ಸಿಎಂ ಸಿದ್ದರಾಮಯ್ಯರ ಮಾತು ಗಾಳಿಗೋಪುರ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಎನಿಸಿಕೊಂಡವರು ಆ ರಾಜ್ಯದ ರಾಜ ಅಂತಾನೆ ಹೆಸರುವಾಸಿಯಾಗಿರುತ್ತಾರೆ. ರಾಜ್ಯದ ಸುತ್ತ ಬಂಟರು ಇದ್ದು ಆ ಬಂಟರುಗಳು ರಾಜ್ಯದ ಕಾರ್ಯವೈಖರಿಯ ಜನಪರ ಕೆಲಸಗಳನ್ನ ನಾಡಿನ ಪ್ರಜೆಗೆ ತಿಳಿಸುತ್ತಿರುತ್ತಾರೆ. ಆದ್ರೆ ನಮ್ಮ ನಾಡಿನ ರಾಜ ಎನಿಸಿಕೊಂಡಿರುವ ಸಿದ್ದರಾಮಯ್ಯ ಯಾವುದೇ ರೀತಿಯ ರಾಜ್ಯದ ಕಾರ್ಯವೈಖರಿಯ ಬಗ್ಗೆ ಪ್ರಚಾರ ಇರುವುದಿಲ್ಲ. ಅಥವಾ ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರದ ಸ್ವಂತ ಮಾಧ್ಯಮದಲ್ಲಿ ಯಾವುದೇ ರೀತಿಯ ಅವರ ದಿನಚರಿಯಾಗಲಿ ಅಥವಾ ಜನರಿಗೆ ಏನು ಹೇಳುತ್ತಾರೆಂದು ಗೊತ್ತೇ ಆಗುವುದಿಲ್ಲ. ಈ ಮುಖ್ಯಮಂತ್ರಿಗಳಿಗೆ ಮಾಧ್ಯಮ ಸಲಹೆಗಾರರು ಬೇರೆ ಕೇಡು. ದೇಶ ಅಭಿವೃದ್ಧಿಯಾಗಬೇಕಾದರೆ ತಾನು ಮಾಡುವ ಕೆಲಸ, ತಾನು ಆಡುವ ಮಾತು ಜನರಿಗೆ ತಲುಪಿದರೆ ಮಾತ್ರ ಯಾವುದೇ ಯೋಜನೆಯು ಕಾರ್ಯರೂಪಕ್ಕೆ ಬರುವುದು. ಆದರೆ ಕರ್ನಾಟಕದಲ್ಲಿ ಎಲ್ಲವೂ ಶೂನ್ಯವೇ ಆಗಿರುತ್ತೆ. ಆದರೆ ನಮ್ಮ ರಾಜ್ಯದ ಯಾವುದೇ ಮಂತ್ರಿಯ ದಿನಚರಿಯನ್ನ ನೋಡಿದ್ರೆ ಸರ್ಕಾರದ ಅಂತರ್ಜಾಲದ ಮುಖೇನ ಎಲ್ಲವೂ ಶೂನ್ಯವೇ ಇರುತ್ತದೆ. ಯಥಾ ರಾಜ ತಥಾ ಪ್ರಜಾ ಎನ್ನುವಂತೆ ನಮ್ಮ ರಾಜ್ಯವೂ ಆಗಿರುತ್ತೆ. ಮಾಧ್ಯಮ ಕಾರ್ಯದರ್ಶಿಗಳು ಎನಿಸಿಕೊಂಡವರಿಗೆ ಅದೇನಾಗಿದೆ ರೋಗ? ಸಿಎಂ ಮತ್ತು ಮಾಧ್ಯಮಗಳ ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡಬೇಕಿರುವ ಈ ಮಾಧ್ಯಮ ಕಾರ್ಯದರ್ಶಿಗಳು ಅದನ್ನೊಂದು ಬಿಟ್ಟು ಮಿಕ್ಕೆಲ್ಲ ಕೆಲಸ ಮಾಡಲು ಹೊರಡುತ್ತಾರೆ. ಒಂದು ರೀತಿಯಲ್ಲಿ ಸಿಎಂ ಪಿಎಗಳಂತೆ ವರ್ತಿಸುವುದನ್ನ ನೋಡಿದ್ರೆ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಕೆಟ್ಟಿದೆ ಅನ್ನೋದು ವಿದಿತವಾಗುತ್ತೆ. ಮುಖ್ಯಮಂತ್ರಿಗಳಾದವರ ದಿನನಿತ್ಯದ ಚಟುವಟಿಕೆ, ರಾಜ್ಯದ ಜನರ ಸಮಸ್ಯೆಗಳಿಗೆ ಅವರ ಸ್ಪಂದನೆ, ಕಾರ್ಯಕ್ರಮಗಳು, ಹೇಳಿಕೆಗಳು, ಅವರು ಘೋಷಿಸುವ ಯೋಜನೆಗಳು, ಪ್ರತಿಕ್ರಿಯೆಗಳು, ಅಭಿವೃದ್ಧಿಯ ಬಗೆಗಿನ ಅವರ ದೃಷ್ಟಿಕೋನಗಳು, ಈ ಎಲ್ಲವೂ ರಾಜ್ಯದ ಪ್ರತಿಯೊಬ್ಬರಿಗೂ ತಲುಪಬೇಕಾದುದು ಅತ್ಯಗತ್ಯ. ಆದ್ರೆ ಆಗುತ್ತಿರೋದೇನು? ಮುಖ್ಯಮಂತ್ರಿಗಳ ಸಾಮಾಜಿಕ ಜಾಲತಾಣಗಳ ಅಕೌಂಟ್ಗಳನ್ನ ತೆರೆದರೆ ಅಲ್ಲಿರುವುದು ಬರೀ ಶುಭಾಶಯಗಳು, ಜಯಂತಿಗಳು, ಜಾಹೀರಾತುಗಳಷ್ಟೇ. ಜನಸಾಮಾನ್ಯರಿಗೆ ಉಪಯುಕ್ತವಾಗುವ ಯಾವುದೇ ಮಾಹಿತಿ ಲಭ್ಯವಾಗುವುದಿಲ್ಲ. ಇನ್ನೂ ಹೆಚ್ಚಂದ್ರೆ ತಮ್ಮನ್ನ ಟೀಕಿಸುವ ಟೀಕಾಕಾರರಿಗೆ ಟಾಂಗ್ ಕೊಡುವ ಪೋಸ್ಟ್ಗಳಷ್ಟೇ. ಇದರಿಂದ ಜನಸಾಮಾನ್ಯರಿಗೇನು ಪ್ರಯೋಜನ? ಕನಿಷ್ಠ ಮಾಧ್ಯಮ ಕಾರ್ಯದರ್ಶಿಗಳ ಕೆಲಸವೇನೆಂದಾದರೂ ಗೊತ್ತೇ? ಫೈಲ್ ಹಿಡಿದು ಸಿಎಂ ಹಿಂದೆ ಸುತ್ತೋದು, ವಶೀಲಿ ಬಾಜಿ, ಶಿಫಾರಸುಗಳನ್ನ ಮಾಡೋದಷ್ಟೇ ಅಲ್ಲ, ಜನಮುಖಿಯಾಗಿರಬೇಕು. ರಾಜ್ಯದ ಮುಖ್ಯಮಂತ್ರಿಗಳ ದಿನನಿತ್ಯದ ಪ್ರತಿಯೊಂದು ಕಾರ್ಯಕ್ರಮದ ವಿವರ ಹಾಕಬೇಕು. ಕಾರ್ಯಕ್ರಮಗಳಲ್ಲಿ ಅವರಾಡುವ ಮಾತುಗಳು, ಜನಪರವಾದ ಘೋಷಣೆಗಳು, ಅವರ ದೂರದೃಷ್ಟಿತ್ವದ ಮಾತುಗಳು, ಸಮಸ್ಯೆಗಳು, ಸಮಸ್ಯೆಗಳ ಪರಿಹಾರಕ್ಕೆ ಅವರು ಕೈಗೊಂಡಿರುವ ಕ್ರಮಗಳು, ಯೋಜನೆಗಳು, ಸರ್ಕಾರದ ಸವಲತ್ತುಗಳ ವಿವರಗಳು.
ಹೀಗೆ ನಿತ್ಯ ಜನಸಾಮಾನ್ಯರಿಗೆ ತಲುಪುವಂತಾಗಬೇಕು. ಆದ್ರೆ ಇಲ್ಲಾಗುತ್ತಿರೋದೇನು? ಬೇರೆ ರಾಜ್ಯದ ಮುಖ್ಯಮಂತ್ರಿಗಳ ಮಾಧ್ಯಮ ಕಾರ್ಯದರ್ಶಿಗಳ ಕಾರ್ಯವೈಖರಿಯನ್ನೊಮ್ಮೆ ನೋಡಿಯಾದರೂ ಕಲಿಯಬೇಕಿದೆ. ಉದಾಹರಣೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರ ಜಾಲತಾಣಗಳನ್ನೊಮ್ಮೆ ನೋಡಿ. ಅಲ್ಲಿ ಜನಸಾಮಾನ್ಯರಿಗೆ ಬೇಕಾದ ಎಲ್ಲಾ ಮಾಹಿತಿಗಳಿರುತ್ತೆ, ಮುಖ್ಯಮಂತ್ರಿಗಳ ಪ್ರತಿ ಹೆಜ್ಜೆಯ ವಿವರವಿರುತ್ತೆ. ಆದ್ರೆ ನಮ್ಮಲ್ಲಿ ಬರೀ ಬೂಸಿ. ನಿಮಗೆ ಯೋಗ್ಯತೆ ಇಲ್ಲದಿದ್ರೆ ಅರ್ಹ ಅನುಭವವುಳ್ಳವರಿಗೆ ಅವಕಾಶ ಕೊಡಲಿ. ಅದನ್ನ ಬಿಟ್ಟು ಜಾತಿ ವ್ಯಾಮೋಹಕ್ಕೆ ಅನರ್ಹರಿಗೆ ನೀಡೋದು ಎಷ್ಟು ಸರಿ? ಜನರಿಗೆ ಬೇಕಿರುವುದು ಮಾಹಿತಿ. ಅದನ್ನ ಒದಗಿಸಬೇಕಾದುದು ಮಾಧ್ಯಮ ಕಾರ್ಯದರ್ಶಿಗಳಾದವರ ಕರ್ತವ್ಯ. ಅದನ್ನೇ ಮಾಡದಿದ್ದ ಮೇಲೆ ಮಾಧ್ಯಮ ಕಾರ್ಯದರ್ಶಿಗಳು ಇದ್ದೇನು ಪ್ರಯೋಜನ? ಆದ್ರೆ ಇವತ್ತಿನ ದಿನ ನಮ್ಮ ದೃಶ್ಯ ಮಾಧ್ಯಮಗಳು ಸಚಿವರು ಒಂದರ್ಥದಲ್ಲಿ ಹೇಳಿದ್ರೆ ಅದನ್ನ ಮತ್ತೊಂದು ರೀತಿಯಲ್ಲಿ ಬಿತ್ತರಿಸುತ್ತಾರೆ. ಅದಕ್ಕೆ ವಿರೋಧ ಪಕ್ಷದವರು ಕೌಂಟರ್ಗಳನ್ನ ಕೊಡ್ತಾರೆ. ಇಂತಹ ಸನ್ನಿವೇಶಗಳು ಒಂದೊಂದು ಮಾಧ್ಯಮದಲ್ಲಿ ಒಂದೊಂದು ರೀತಿಯಲ್ಲಿ ಪ್ರಚಾರವಾಗುತ್ತದೆ. ಇದನ್ನ ತಪ್ಪಿಸಲು ಸರ್ಕಾರದ ಮಾಧ್ಯಮ ಸಲಹೆಗಾರರು ಅಥವಾ ಸರ್ಕಾರದ ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ತರುವಂತಹ Yojane ಅಥವಾ ತಮ್ಮ ಜನಪರ ಭಾಷಣಗಳು ನೇರವಾಗಿ ಹಾಗೂ ವಸ್ತುನಿಷ್ಠವಾಗಿ ಜನರಿಗೆ ತಿಳಿಸಿದಾಗ ಎಲ್ಲಾ ಮತದಾರರಿಗೂ ರಾಜ್ಯದ ನಡೆ ಯಾವ ಕಡೆ ಇದೆ ಅನ್ನೋದು ಅರಿವಾಗುತ್ತೆ. ಮುಖ್ಯಮಂತ್ರಿಗಳೇ ಎಚ್ಚರ! ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.